ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ವನ್ಯಜೀವಿ ಹಾವಳಿಯಿಂದ ಆಗುತ್ತಿರುವ ಬೆಳೆ ನಷ್ಟಕ್ಕೆ ಪಾವತಿಸಲಾಗುತ್ತಿರುವ ಪರಿಹಾರದ ಮೊತ್ತವನ್ನು ಹೆಚ್ಚಿಸುವ ಕುರಿತಂತೆ ಮುಖ್ಯಮಂತ್ರಿಗಳೊಂದಿಗೆ ಸಮಾಲೋಚಿಸುವುದಾಗಿ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಬಿ ಖಂಡ್ರೆ ಭರವಸೆ ನೀಡಿದ್ದಾರೆ. ಇದೇ ಮಂಗಳವಾರ ಚನ್ನಪಟ್ಟಣ ತಾಲೂಕಿನ ಬಿವಿಹಳ್ಳಿಯಲ್ಲಿ ಕಾಡಾನೆ ಹಾವಳಿಯಿಂದ ನೊಂದ ರೈತರ ಅಹವಾಲು ಆಲಿಸಿ ಮಾತನಾಡಿದರು. ರಾಜ್ಯದಲ್ಲಿ 6395 ಆನೆಗಳಿದ್ದು, ಆನೆಯ ಸಂಖ್ಯೆಯಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಅದಕ್ಕೆ ಅನುಗುಣವಾಗಿ ಅರಣ್ಯ ಬೆಳೆಯುತ್ತಿಲ್ಲ. ಜೊತೆಗೆ ಜನಸಂಖ್ಯೆ ಹೆಚ್ಚಿದಂತೆಲ್ಲ ನಾವು ಅರಣ್ಯದ ಒಳಗೆ ಹೋಗುತ್ತಿದ್ದೇವೆ. ವನ್ಯಜೀವಿಗಳೊಂದಿಗೆ ಸಹಬಾಳ್ವೆ ಇಂದಿಗೆ ಅಗತ್ಯವಾಗಿದೆ ಎಂದರು. ವನ್ಯಜೀವಿಗಳ ಸಂಖ್ಯೆಯ ನಿಯಂತ್ರಣ ಮಾಡಿ ಎಂಬ ರೈತರ ಬೇಡಿಕೆಗೆ ಪ್ರತಿಕ್ರಿಯಿಸಿದ ಅವರು, ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವರು ನಮ್ಮಂತೆಯೇ ವನ್ಯಜೀವಿಗಳಿಗೂ ಬದುಕುವ ಹಕ್ಕಿದೆ ಎಂದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ನ್ನು ಜಾರಿಗೆ ತಂದಿದ್ದಾರೆ. ಈ ಬಗ್ಗೆ ಚರ್ಚೆ ಬೇಡ ಎಂದರು. ರೈತರಿಗೆ ಆನೆ, ಕಾಡು ಹಂದಿ ಇತ್ಯಾದಿ ಪ್ರಾಣಿಗಳಿಂದ ಆಗುತ್ತಿರುವ ಹಾನಿಗೆ ಹೆಚ್ಚಿನ ಪರಿಹಾರ ನೀಡುವ ಮತ್ತು ಪ್ರಾಣಿಗಳು ನಾಡಿಗೆ ಬಾರದಂತೆ ತಡೆಯಲು ಏನೆಲ್ಲ ಸಾಧ್ಯ ಕ್ರಮಗಳನ್ನು ಕೈಗೊಳ್ಳಬಹುದೋ ಅದನ್ನು ಮಾಡುವ ಭರವಸೆ ನೀಡಿದರು. ರಾಮನಗರ ಜಿಲ್ಲೆ ಆನೆ ಸಮಸ್ಯೆ ಪರಿಹರಿಸಲು ಆನೆ ವಿಹಾರಧಾಮ ನಿರ್ಮಿಸುವ ಮತ್ತು ಆನೆ ಕಾರ್ಯಪಡೆಯ ಸಿಬ್ಬಂದಿ ಸಂಖ್ಯೆ ಹೆಚ್ಚಳ ಮಾಡುವುದಾಗಿ ತಿಳಿಸಿದರು. ಸಭೆಯಲ್ಲಿ ಶಾಸಕರುಗಳಾದ ಸಿಪಿ ಯೋಗೇಶ್ವರ್, ಇಕ್ಬಾಲ್ ಹುಸೇನ್, ಮಾಜಿ ಸಂಸದ ಡಿಕೆ ಸುರೇಶ್ ಮತ್ತು ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳು ಭಾಗಿಯಾಗಿದ್ದರು.
ಆತ್ಮೀಯ ಬಂಧುಗಳ, ಇವತ್ತು ನಿಮ್ಮೆಲ್ಲರ ಏನ್ ಸಮಸ್ಯೆ ಇದೆ, ಕಷ್ಟ ಇದೆ, ನೋವಿದೆ, ಈ ನೋವಿನಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ನಾನು ಅರ್ಥನೂ ಮಾಡಿಕೊಂಡಿದ್ದೇನೆ. ಏಕೆಂದರೆ ಮಾನವ ಪ್ರಾಣಿ ಸಂಘರ್ಷ ಇದು ಇವತ್ತಿನ ನಿನ್ನೆದಲ್ಲ, ಅನಾದಿ ಕಾಲದಿಂದಲೂ ಇದೆ. ಹಿಂದೆನೂ ನಾವು ನೋಡಿದ್ದೇವೆ, ಯಾವಾಗ ಯಾವಾಗ ಪ್ರಾಣಿಗಳು ಅವರ ಪುಂಡಾಟಿಕೆಯಿಂದ ಮಾನವ ಹಾನಿ ಆಗ್ತಾ ಇತ್ತು, ಏನು ರಾಜ ಮಹಾರಾಜರು ಸಹಿತ ಬೇಟೆಗೆ ಹೋಗ್ತಾ ಇದ್ರು. ಆದರೆ ಈಗ ಬೇಟೆ ಬೇಟೆ ಇಲ್ಲ. ಅವೆಲ್ಲ 72ನೇ ಇಸ್ವಿಯಲ್ಲಿ ವನ್ಯಜೀವಿಗಳು ಮತ್ತು ಈ ಪರಿಸರ ಪ್ರಕೃತಿ ಉಳಿಸಬೇಕು, ಸಮತೋಲನ ಕಾಪಾಡಬೇಕು ಅಂತ ಹೇಳಿದ್ರೆ ಈ ಭೂಮಿ ಮೇಲೆ ಹುಟ್ಟಿದಂತ ಎಲ್ಲ ಪ್ರಾಣಿ ಸಂಕುಲ ಇರ್ಬೋದು, ಪಕ್ಷಿ ಸಂಕುಲ ಇರ್ಬೋದು, ಸಸ್ಯ ಸಂಕುಲ ಇರ್ಬೋದು, ಕೀಟ ಸಂಕುಲ ಇರ್ಬೋದು, ಮನುಷ್ಯನಂತೆ ಅವಕ್ಕೂ ಬದುಕಲಿಕ್ಕೆ ಹಕ್ಕಿದೆ ಅಂತ ಹೇಳಿ ಶ್ರೀಮತಿ ಇಂದಿರಾ ಗಾಂಧಿಯವರ ಕಾರ್ಯಕಾಲದಲ್ಲಿ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ, ಅರಣ್ಯ ಸಂರಕ್ಷಣೆ ಕಾಯ್ದೆ, ಇವೆಲ್ಲ ಪರಿಸರ ಸಂರಕ್ಷಣೆ ಕಾಯ್ದೆಗಳೆಲ್ಲ ಬಂದಿದೆ. ಹೀಗಾಗಿ ನಾವೆಲ್ಲ ಸಂರಕ್ಷಣೆ ಮಾಡುತ್ತಿರುವ ಕಾರಣಕ್ಕಾಗಿ ನೋಡಿ ಇವತ್ತು ಪ್ರಾಣಿಗಳ ಸಂಖ್ಯೆ ಜಾಸ್ತಿ ಆಗಿದೆ.
ಆನೆ ಬಗ್ಗೆ ಹೇಳಬೇಕು ಅಂದ್ರೆ ಇಡೀ ದೇಶದಲ್ಲಿ 6395 ಆನೆ ನಮ್ಮಲ್ಲಿದೆ, ಒಂದನೇ ಸ್ಥಾನದಲ್ಲಿ. ಇವತ್ತು ಹುಲಿ ಇದೆ, 563 ಹುಲಿಗಳಿದಾವೆ, ಎರಡನೇ ಸ್ಥಾನ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವೆಲ್ಲರೂ ಮಾನವ ಪ್ರಾಣಿ ಸಂಘರ್ಷ ತಡೀಲಿಕ್ಕೆ ಮನುಷ್ಯನು ಇವತ್ತು ಆನೆಗಳಿಗೆ ಸಹಜೀವಿಯಾಗಿ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲಿ ವಿಶೇಷವಾಗಿ ಈಗ ರಾಮನಗರ ಜಿಲ್ಲೆಯಲ್ಲಿ ನಾನು ನೋಡ್ತಾ ಇದ್ದೇನೆ. ನಾನು ಮಂತ್ರಿಯಾಗಿ 20 ತಿಂಗಳಾಗ್ತಾ ಬಂದಿದೆ. ಮಂತ್ರಿ ಆಗಿದ್ದು ಒಂದೇ ವಾರದಲ್ಲೇ, 2-3 ದಿವಸದಲ್ಲೇ ಮಾಧ್ಯಮದಲ್ಲಿ ನೋಡಿದೆ, ಇಲಾಖೆಯವರು ಹೇಳಿದ್ರು, ಕನಕಪುರದಲ್ಲಿ ಒಂದು ಆನೆ ತುಳಿತಕ್ಕೆ ಒಬ್ಬ ವ್ಯಕ್ತಿ ಇಬ್ಬರು ಮೃತಪಟ್ಟಿದ್ದಾರೆ ಅಂತ ಹೇಳಿ. ಅವತ್ತು ಮಾನ್ಯ ಸುರೇಶ್ ಅವರು ಸಂಸದರಿದ್ರು, ಫೋನ್ ಮುಖಾಂತರ ಹೇಳಿದ್ರು. ನಾನು ಖುದ್ದಾಗಿ ಬಂದು ಅವ್ರ ಜೊತೆಯಲ್ಲಿ ಬಂದು ಅವರಿಗೆ ಪರಿಹಾರ ಕೊಟ್ಟು ಸಭೆಗಳನ್ನು ಮಾಡಿ ಅವತ್ತೇ ಘೋಷಣೆ ಮಾಡದೆ ಆನೆ ಕಾರ್ಯಪಡೆ ರಚನೆ ಮಾಡ್ತೀವಿ ಅಂತ ಹೇಳಿ. ಈಗಾಗ ಅಲ್ಲಿ ಒಂದು, ಬನ್ನೇರುಘಟ್ಟಗೆ ಒಂದು, 2 ಆನೆ ಕಾರ್ಯಪಡೆ ಘೋಷಣೆ ಮಾಡಿ ರಚನೆಯನ್ನು ಮಾಡಿಕೊಟ್ಟಿದ್ದೇವೆ. ಅದಾದ್ಮೇಲೆನೂ ಈ ಮಾನವ ಪ್ರಾಣಿ ಸಂಘರ್ಷ ಜಾಸ್ತಿನೇ ಹಾಕೊಂತ ಹೋಯ್ತು. ಇದು ಬಹಳ ಕಾರಣಗಳಿದಾವೆ, ನಿಮ್ಗೂ ಗೊತ್ತಿದೆ. ಆನೆಗಳ ಪ್ರಾಣಿಗಳ ಸಂಖ್ಯೆ ಹೆಚ್ಚಿಗಾಯ್ತು, ಜನಸಂಖ್ಯೆನೂ ಹೆಚ್ಚಿಗಾಯ್ತು, ನಗರೀಕರಣ ಜಾಸ್ತಿ ಆಗ್ತಾ ಇದೆ. ನಾವು ಅರಣ್ಯದ ಕಡೆ ಹೋಗ್ತಾ ಇದ್ದೇವೆ, ಮೊದಲಿನ ತರ ಇಲ್ಲ. ಎಕ್ಸ್ಪ್ರೆಸ್ ವೇ ಹೈವೇ ಮಾಡಿದ್ದೇವೆ, ಅನೇಕ ರೀತಿಯಲ್ಲಿ ಆನೆ ಕಾರಿಡಾರ್ ಏನಿತ್ತು ಅದೆಲ್ಲ ಫ್ರಾಗ್ಮೆಂಟ್ ಆಗ್ತಾ ಇದೆ. ಹೀಗಾಗಿ ಆನೆ ಆವಾಸಸ್ಥಾನಕ್ಕೆ ಕುತ್ತು ಬರ್ತಾ ಇದೆ, ಇವತ್ತು ಒತ್ತುವರಿ ಆಗ್ತಾ ಇದೆ, ಸುಮಾರು ಇಶ್ಯೂಸ್ ಇದೆ. ಅದ್ರ ಜೊತೆಯಲ್ಲಿ ಬರ ಬಂತು ಅಂತ ಹೇಳಿದ್ರೆ ಕುಡಿಲಿಕ್ಕೆ ನೀರಿಲ್ಲದಿದ್ರೆ ಆನೆಗಳು ಹೊರಗಡೆ ಬರ್ತವೆ, ಆಹಾರ ಇಲ್ಲದಿದ್ರೆ ಬಿದಿರು ಕಡಿಮೆ ಆಯ್ತು, ಬಿದಿರು ತಿಂತದೆ ಆನೆ. ಆಹಾರ ಇಲ್ಲದೆ ಇದ್ರು ಹೊರಗಡೆ ರುಚಿಕರವಾದಂತ ಆಹಾರ ಬರ್ತದೆ, ಕಬ್ಬಿದೆ, ಮತ್ತೊಂದಿದೆ, ಹಲಸಿದೆ, ಅವೆಲ್ಲ ಹೊರಗಡೆ ಬರ್ತವೆ. ಇದಕ್ಕೆ ಇದ್ರ ಬಗ್ಗೆನೂ ಒಂದು ಸ್ಟಡಿ ಮಾಡಬೇಕು, ಅಧ್ಯಯನ ಮಾಡಬೇಕು ಅಂತ ಹೇಳಿ ಸಮಿತಿ ಮಾಡಿದ್ದೇವೆ. ಈ ಒಂದು ವಿಷಯ ದಿನೇ ದಿನೇ ವರ್ಷಕ್ಕೆ 50ರಿಂದ 65 ಜನ ಮೃತಪಡ್ತಾ ಇದ್ದಾರೆ. ಇಲ್ಲಿವರೆಗೆ ಸುಮಾರು 35 ಜನ ರಾಜ್ಯದಲ್ಲಿ ಮೃತಪಟ್ಟಿದ್ದಾರೆ. ಈ ವರ್ಷ ಸ್ವಲ್ಪ ಕಡಿಮೆ ಇದೆ ಅವಳಿ, ಇವತ್ತು ಮಳೆ ಚೆನ್ನಾಗಾಗಿದೆ. ಇಂಥದ್ದೆಲ್ಲ ಅನೇಕ ಕ್ರಮಗಳನ್ನು ಇವತ್ತು ನಾವು ತೆಗೆದುಕೊಳ್ತಾ ಇದ್ದೇವೆ. ಆನೆ ಸೆರೆ ಇಡುವಂಥದ್ದು ನೀವು ಹೇಳ್ತಾ ಇದ್ರಿ, ಹೌದು, ಆನೆ ಇಲ್ಲಿನೂ ಸುಮಾರು ಈಗಾಗಲೇ ಹೇಳಿದ್ರು, ಮಾನ್ಯ ಯೋಗೇಶ್ವರ ಅವರು ಹೇಳಿದ್ರು, ಸುರೇಶ್ ಅವರು ಹೇಳಿದ್ರು, ನಮ್ಮ ಇಕ್ಬಾಲ್ ಹುಸೇನ್ ಅವರು ಹೇಳಿದ್ರು, ಅರಣ್ಯದಿಂದ ಹೊರಗಡೆ ಬರ್ತಾ ಇದೆ 20-30 ಆನೆಗಳು ಬಂದು ಅವ್ರ ವಾಸಸ್ಥಳನೇ ಮಾಡ್ಕೊಂಡ್ಬಿಟ್ಟಿದ್ದಾವೆ. ಹೊರಗಡೆನೂ ಅರಣ್ಯ ತರನೇ ಇದೆ, ಎಲ್ಲ ಕಡೆ ಇಲ್ಲಿ ನೀರಿದೆ, ಕೆರೆಗಳಿದೆ. ಹೊರಗಡೆ ಬಂದ್ರೆ ಅವಕ್ಕೂ ಅರಣ್ಯನೇ ಅನಿಸ್ತದೆ. ಇಲ್ಲಿ ಫುಡ್ ಸಿಕ್ತು, ಆಹಾರ ಸಿಕ್ತು ಅಂತ ಹೇಳಿದ್ರೆ ಇಲ್ಲೇ ಇವತ್ತು ಬ್ರೀಡಿಂಗ್ ಮಾಡುವಂಥದ್ದು ಆ ರೀತಿಯಲ್ಲಿನೂ ಪ್ರಾರಂಭ ಆಗಿದೆ. ನಾವು ನೋಡ್ತಾ ಇದ್ದು ಬರ್ತಾ ಇದ್ದಾಗ ನಾನು ಕೆರೆ ನೋಡಿದೆ, ಆ ಕೆರೆ ಅಂಚಿನಲ್ಲಿ ಇವತ್ತು ಆನೆ ಬರ್ತದೆ ನೀರಿಗಾಗಿ. ಅದರ ಪಕ್ಕದಲ್ಲಿ ರೈತರ ಒಂದು ಭೂಮಿ ಇದೆ, ಕೃಷಿ ಮಾಡ್ತಾರೆ, ಬೇಸಾಯ ಮಾಡ್ತಾರೆ. ಅದು ಹೋಯ್ತು ಅಂದ್ರೆ ರೈತರ ಒಂದು ಬೆಳೆ ನಷ್ಟ ಆಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಬೆಳೆ ನಷ್ಟಕ್ಕೆ ಎಷ್ಟು ಪರಿಹಾರ ಕೊಟ್ಟರು ಕಡಿಮೆನೇ ಅದು, ಒಪ್ತೀನಿ. ಈಗಾಗಲೇ ಇಲ್ಲಿ ಸುಮಾರು 11 ಕೋಟಿ ಎಷ್ಟೋ ಪರಿಹಾರ ಕೊಟ್ಟಿದ್ದೇವೆ. ಇನ್ನು 2-2.5 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕಾಗಿದೆ. ಆ ಪರಿಹಾರ ತಕ್ಷಣ ಪರಿಹಾರ ಬಿಡುಗಡೆ ಮಾಡಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ.
ಈಗ ನಿಮ್ಮ ಆನೆ ಸಮಸ್ಯೆ ಬಗೆಹರಿಸಬೇಕು ಅಂತ ಹೇಳಿ ಹೋದ ವರ್ಷ ಮಾನ್ಯ ಸುರೇಶ್ ಅವರ ಒತ್ತಾಯದ ಮೇರೆಗೆ ಸುಮಾರು 35 ಕಿಲೋಮೀಟರ್ 60 ಕೋಟಿ ರೂಪಾಯಿ ನಮ್ಮ ಇಲಾಖೆಯಿಂದ ಮಂಜೂರಾತಿ ಮಾಡಿದ್ದೆ. ಈಗ ಇನ್ನೂ ಇವತ್ತೀಗ ಸಭೆ ಮಾಡಿದ್ದೇವೆ, ಪ್ರಗತಿ ಪರಿಶೀಲನೆ ಸಭೆ, ಎಲ್ಲಾ ವಿಷಯಗಳು ಸಮಗ್ರವಾಗಿ ಚರ್ಚೆ ಮಾಡಿದ್ದೇವೆ. ಶಾಶ್ವತವಾದಂತಹ ಪರಿಹಾರ ಕಂಡುಕೊಳ್ಳಬೇಕು ಅನ್ನುವಂಥದ್ದು ಇವತ್ತು ಮಾಡಿದ್ರೆ ನಾಳೆ ಅಲ್ಲ. ಮನುಷ್ಯನ ಜೀವನ ಅತ್ಯಮೂಲ್ಯವಾದಂಥದ್ದು, ಅದಕ್ಕೆ ಬೆಲೆನೇ ಕಟ್ಟಲಿಕ್ಕೆ ಆಗೋದಿಲ್ಲ. ಎಷ್ಟು ಪರಿಹಾರ ಕೊಟ್ಟರು, ಏನ್ ಕೊಟ್ಟರು, ಏನಿದೆ, ಜೀವ ಉಳಿಸುವಂತ ಕೆಲಸ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಿ ಈ ವರ್ಷ ಏನ್ ಬೇಡಿಕೆ ಇತ್ತು ತತ್ಕ್ಷಣವೇ ಬಹಳ ಆನೆದೇನ್ ಸಮಸ್ಯೆ ಇದೆ, 26 ಕಿಲೋಮೀಟರ್ ಇವತ್ತು ಏನು ರೈಲ್ವೆ ಬ್ಯಾರಿಕೇಡ್ಗೆ ಮಂಜೂರಾತಿ ಕೊಡುವಂತೇಳಿ ಆದೇಶ ಕೊಟ್ಟಿದ್ದೇನೆ. ನಾಳೆನೇ ಮಂಜೂರಾತಿ ಕೊಡ್ತಾ ಇದ್ದೇವೆ. 40 ಕೋಟಿ ರೂಪಾಯಿ ಅದಕ್ಕೆ ಅಂದಾಜು ವೆಚ್ಚ ಆಗ್ತದೆ. ಅದಕ್ಕೆ ಹೊರತುಪಡಿಸಿ ಇನ್ನೂ 16 ಕಿಲೋಮೀಟರ್ ಬೇಕು ಅಂತ ಹೇಳಿದ್ದಾರೆ. 16 ಕಿಲೋಮೀಟರ್ ಕೊಡ್ತೇವೆ ಅಂತ ಹೇಳಿ ಭರವಸೆ ಇವತ್ತು ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಆನೆ ಸಮಸ್ಯೆ, ಪ್ರಾಣಿಗಳ ಸಮಸ್ಯೆ ಏನಿದೆ, ಅದಕ್ಕೆ ನಿಮ್ಮೆಲ್ಲರ ಸಹಕಾರನೂ ಅತ್ಯವಶ್ಯಕವಾಗಿದೆ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ ಕೆ ನರಸಿಂಹರಾವ್.